ಮುಸಲ್ಮಾನರ ವೈಯಕ್ತಿಕವಾದ ಕಾನೂನುಗಳೇನಿದ್ದು ಅದನ್ನ ಟಚ್ ಮಾಡ್ಲಿಲ್ಲ ಸರ್ಕಾರ ಕ್ರಿಶ್ಚಿಯನ್ದಂತು ಮಾಡೋ ಧೈರ್ಯವೇ ಇರ್ಲಿಲ್ಲ ಅವರು ಅವ್ರದೆಲ್ಲ ಹೇಗಿತ್ತೋ ಹಾಗೆ ಉಳ್ಕೊಂಡು ಹೋಗ್ತ ಹಿಂದೂಗಳ ಕಾನೂನನ್ನ ವೈಯಕ್ತಿಕ ಕಾನೂನನ್ನ ಮಾತ್ರ ಶಾಸ್ತ್ರಾಯಿ ಕಾನೂನನ್ನ ಡೈವರ್ಟ್ ಮಾಡಿ ಅದನ್ನ ಬಿಟ್ಟು ಈ ನಾಲ್ಕು ಭಾಗಗಳಾಗಿ ವಿಂಗಡಿಸ್ಬಿಟ್ ಅದನ್ನೇ ಇಲ್ಲಿರ್ತಕ್ಕಂಥ ನಾಲ್ಕು ಕಾನೂನುಗಳು ಹಿಂದೂ ಮ್ಯಾರೇಜ್ ಆಕ್ಟ್ ಅಂತ ಮಾಡಿದ್ರು ಅದು ಮದುವೆಗೆ ಸಂಬಂಧಪಟ್ಟಾಗೆ ಸಕ್ಸೆಷನ್ ಆಕ್ಟ್ ಉತ್ತರಾಧಿಕಾರ ಮೈನಾರಿಟಿ ಅಂಡ್ ಗಾರ್ಡಿಯನ್ಶಿಪ್ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಅಡಾಪ್ಷನ್ಸ್ ಅಂಡ್ ಮೇಂಟೆನೆನ್ಸ್ ಆಕ್ಟ್ ಅಂತ ಮಾಡ್ಕೊಂಡ್ರು ಈ ನಾಲ್ಕು ಪ್ರಮುಖ ಭಾಗಗಳಾದ ವಿಂಗಡಿಸ್ಬಿಟ್ಟಾಗ ಶಾಸ್ತ್ರಾಯಿಕಲ್ಲಿ ಇದ್ದಂತ ಭಾಗಗಳನ್ನ ದೇ ಗೇವಿಟಪ್ ಇನ್ ಕನ್ಫಾರ್ಮಿಟಿ ವಿತ್ ದಿ ಕಾನ್ಸ್ಟಿಟ್ಯೂಷನ್ ಇಸ್ ವಾಟ್ ದ ಕ್ಲೈಮ್ ದೇರ್ ವರ್ ವೇರಿಯಸ್ ಅದರ್ ಡೀಟೇಲ್ಸ್ ರಾಷನಲೈಸ್ ಮಾಡಿದ್ರು ಸಕ್ಸೆಷನ್ ರಾಷ್ನಲೈಸ್ ಮಾಡಿದ್ರು ಮ್ಯಾರೇಜ್ ನ ರಾಷ್ಷನಲೈಸ್ ಮಾಡಿದ್ರು ಮೈನಾರಿಟಿ ಗಾರ್ಡಿಯನ್ಶಿಪ್ ನ ರಾಷನಲೈಸ್ ಮಾಡಿದ್ರು ಇನ್ ಕನ್ಫಾರ್ಮಿಟಿ ವಿತ್ ದಿ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ಸ್ ಅಂತ ಕೇಳಿದ್ರು ಸೊ ಹಾಗೆ ಮಾಡಿದಾಗ ಹೋಮ ಗಿಮಕ್ಕೆಲ್ಲ ಗೇವಿಟ್ ಅಪ್ ಅಡಾಪ್ಷನ್ ಡೀಡ್ ಇರ್ಬೇಕು ಅಷ್ಟೇ ಅಡಾಪ್ಷನ್ ಡೀಡ್ ಇರ್ಬೇಕು ಈಗ ಅದು ಪ್ರೊಸೀಜರ್ ಟು ಬಿ ಫಾಲೋಡ್ ಅಂಡ್ ಪ್ರಿಸ್ಕ್ರಿಪ್ಷನ್ ಡೀಟೇಲ್ ಗನ್ ಸರ್ಟನ್ ಡೀಟೇಲ್ ಸಂ ಪೋರ್ಷನ್ ಆಫ್ ದಿಸ್ ಇಡ್ ಸಂಪೋರ್ಷನ್ ದೇವ್ ರಾಷ್ನಲೈಸ್ ಹಾಗೆ ಆದಂತ ಅಡಾಪ್ಷನ್ಗೆ ಬೆಲೆ ಆ ತರ ಮಾಡಿಕೊಂಡ್ರು ಕಾನೂನು ಹಾಗೆ ಕಾನೂನು ಮಾಡಿಕೊಂಡಾಗ ಒಬ್ಬ ಇಬ್ಬರಲ್ಲಿ ತಂದೆಯೋ ಅಥವಾ ತಾಯಿಯೋ ಒಬ್ರೇ ಒಬ್ಬರನ್ನ ಅಡಾಪ್ಷನ್ ತಗೊಂಡ್ರು ಕೂಡ ಆ ಕನ್ಸರ್ನ್ಡ್ ಸ್ಪೌಸ್ಗೆ ಏನಾಗ್ಬೇಕು ಅನ್ನೋ ಪ್ರಶ್ನೆ ಬಂತು ಹಾಗೆ ಬಂದಂತ ಸಂದರ್ಭದಲ್ಲಿ ಹನ್ನೆರಡು ಬಂದಿದೆ ಸೆಕ್ಷನ್ ಟ್ವೆಲ್ ಟು ಪಿಕ್ಚರ್ ನಾಟ್ ಬಿಕಾಸ್ ಆಫ್ ದಿ ಫ್ಯಾಕ್ಟ್ ದಟ್ ವಾಟ್ ವಿಲ್ ಬಿ ದಿ ಎಫೆಕ್ಟ್ ಎಫೆಕ್ಟ್ ಆಫ್ ಎನ್ ಅಡಾಪ್ಷನ್ ಐದರ್ ಬೈ ಒನ್ ಆಫ್ ದಿಸ್ ಪೌಸಸ್ ಆರ್ ಬೋತ್ ಆಫ್ ದೆಮ್ ಬೋತ್ ಆಫ್ ದಮ್ ಆದ್ರೆ ಪ್ರಾಬ್ಲಮ್ ಇರಲಿಲ್ಲ ಇಫ್ ಎನಿ ಒನ್ ಆಫ್ ದಿಸ್ ಪೌಸ್ ಆಲ್ಸೋ ಅಡಾಪ್ಟ್ ಎ ಪರ್ಟಿಕ್ಯುಲರ್ ಪರ್ಸನ್ ವಾಟ್ ಶುಡ್ ಬಿ ದಿ ರಿಲೇಶನ್ಶಿಪ್ ಆಫ್ ದಟ್ ಪರ್ಟಿಕ್ಯುಲರ್ ಅಡಾಪ್ಟೆಡ್ ಚೈಲ್ಡ್ ಇನ್ ರೆಸ್ಪೆಕ್ಟ್ ಆಫ್ ದಿ ಅದರ್ಸ್ ಪೌರ್ಸ್ ಅನ್ನೋದಕ್ಕೆ ಟ್ವೆಲ್ ಎನಾಕ್ಟ್ ಆಯ್ತು ಟ್ವೆಲ್ ಎನಾಕ್ಟ್ ಆದ್ಮೇಲೆ ಬೇಕಾಗೋ ಬೇಡವಾಗೋ ಅವ್ರನ್ನ ಮಗ ಅಂತಲೋ ಮಗು ಮಗಳು ಅಂತಲೋ ಒಪ್ಕೋಬೇಕು ಅದು ಎಫೆಕ್ಟ್ ಆಫ್ ಲಾ ಫಿಕ್ಷನ್ ಆಫ್ ಲಾ ಫಿಕ್ಷನ್ ಆಫ್ ಲಾ ಆದ್ಮೇಲೆ ಒಪ್ಪೊಳ್ಳೆ ಬೇಕಾಗಿ ಬರುತ್ತೆ ಹಾಗಾಗಿ ಒಪ್ಕೊಂಡ್ರೆ ಏನಾಯಿತು ಅನ್ನೋ ಪ್ರಶ್ನೆ ಅಂತಂದ್ರೆ ದಟ್ ವಿಲ್ ಹ್ಯಾವ್ ಎಫೆಕ್ಟ್ ಆನ್ ದಿ ಸಕ್ಸೆಷನ್ ರೈಟ್ಸ್ ದಟ್ ವಾಸ್ ದಿ ಪಾಯಿಂಟ್ ದಟ್ ವಾಸ್ ರೈಟ್ ಟು ಬಿ ಪುಟ್ ಫಾರ್ವರ್ಡ್ ಬೈ ಯುವರ್ ಫ್ರೆಂಡ್ ಸೊ ಫಿಫ್ಟೀನಲ್ಲಿ ಇಫ್ ಯು ವಾಂಟ್ ಟು ನೌ ಲುಕ್ ಇನ್ ಟು ದಿ ಸನ್ಸ್ ಅಂತಂದ್ರೆ ದೇರ್ ಲಾರ್ಡ್ ಶಿಪ್ಸ್ ಇನ್ ಯುವರ್ ಡಿಶನ್ ಐ ಗಾನ್ ಟು ದಿ ಎಕ್ಸ್ಟೆಂಟ್ ಆಫ್ ಇವನ್ ದಿ ಸ್ಟೆಪ್ ದಿಸ್ಟೆಪ್ಸನ್ ಸ್ಟೆಪ್ಸನ್ ಅಂತಂದ್ರೆ ಫಾರ್ ವಿಚ್ ದರ್ ಇಸ್ ನೋ ರಿಲೇಶನ್ಶಿಪ್ ವಿತ್ ದ ನ್ಯಾಚುರಲ್ ಮದರ್ ಅಟ್ ಆಲ್ ದೆನ್ ಆಲ್ಸೋ ಎ ಫೀಮೇಲ್ ಹಿಂದೂ ಪ್ರಾಪರ್ಟಿ ಸನ್ಸ್ ಅಂತ ತಗೊಂಡಾಗ ಅವರು ಕೂಡ ಮಕ್ಕಳಂಗೆ ಅಂತ ಹಳ್ಳಿಗಳ ಕಡೆ ಈಗ್ಲೂ ಇದೆ ಅವ್ರು ಏನಾಗ್ಬೇಕಪ್ಪ ನಿಮ್ಗೆ ಅಂತ ನಮ್ಮ ಮಕ್ಕಳು ಸಾರ್ ಅಂತ ನಾ ಹೇಳಿದ ಅರ್ಥ ಆಯ್ತಲ್ಲ ಅಣ್ಣನ್ ಮಗ ತಮ್ಮನ್ ಮಗ ಅಂತ ಯಾರು ಹೇಳ್ಕೊಳ್ಳಲ್ಲ ನಮ್ಮ ಮಕ್ಳು ಅಂತಾರೆ ಸೊ ಮಚ್ ಸೊ ಫಾರಿನ್ ಹೋದ್ರೆ ಹೇಳ್ತಾರೆ ಫಾರಿನ್ ಆತರ ಬರೀತಾನು ಮ್ಯಾರೇಜ್ ಇನ್ ಎ ಹಿಂದೂ ಕಾನ್ಸೆಪ್ಟ್ ಈಸ್ ಸಮಿಂಗ್ ಡಿಫ್ರೆಂಟ್ ಇಟ್ ಇಸ್ ನಾಟ್ ಬಿಟ್ವೀನ್ ಟೂ ಸೋಲ್ಸ್ ಅಲೋನ್ ಇಟ್ ಎಕ್ಸ್ಟೆಂಡ್ಸ್ ಟು ಟೂ ಫ್ಯಾಮಿಲೀಸ್ ಅಂಡ್ ಎಕ್ಸ್ಟೆಂಡ್ ಟು ಟೂ ವಿಲೇಜಸ್ ಅಂತ ಅಂಡ್ ಟೂ ಕಂಟ್ರೀಸ್ ಅಂತ ಹೆಂಗೆ ಅಂತಂದ್ರೆ ಇಂಗ್ಲೆಂಡ್ ನಲ್ಲಿ ಯಾರೋ ಇರ್ತಾರೆ ಅಂತ ಇಟ್ಕೊಳ್ಳಿ ಮಂಡ್ಯದ ಹುಡುಗಿನ್ ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ ಅಲ್ಲಿ ಇರೋರಿಗೆ ಅವನಲ್ಲಿ ಸಿದ್ಧೇಗೌಡ ಅಂತಿಟ್ಕೊಂಡಿರ್ತಾನೆ ಅಲ್ಲಿಗೆ ಹೋದ್ಮೇಲೆ ಅವ್ನು ಸಿದ್ದೇಗೌಡ ಅಂತ ಅನ್ಕೊಳ್ಳ ಕರ್ಕೊಳ್ಳೋಕೊಮ್ಮನ ಕೆ ಎಸ್ ಗೌಡ್ ಅಂತ ಮಾಡ್ಕೊಂಡ್ಬಿಡ್ತಾ ಕೆ ಎಸ್ ಗೌಡ್ಗೆ ಇಲ್ಲಿಂದ ಒಂದು ಕನಕಮ್ಮನ್ನೋ ಇನ್ನೊಂದನ್ನ ಕೊಟ್ಟಿತ್ತು ಅಂತಂದ್ರೆ ಅವಳು ಕನೆಕ್ಟ್ಸ್ ನ ಕೊಟ್ಟಿದ್ರೆ ಏ ನಮ್ಮೂರ್ ಬೀಗ್ರಲ್ವ ನೀನು ಅಂತಾನೆ ಅಲ್ಲೋಗ್ಬಿಟ್ರವನ್ಗೆ ನಮ್ ಬೀಗ್ರೂರು ಅಂತ ಯಾವ್ ಬೀಗ್ರು ಅಂತ ಕೇಳಿದ್ರೆ ಆ ನಮ್ಮೂರ ಹುಡ್ಗಿನ್ ಕೊಟ್ಟಿಲ್ವ ನಿಮ್ಗೆ ಅಂತ ನಮ್ಮೂರ ಹುಡ್ಗಿನ್ ನಿಮಗೆ ಕೊಟ್ಟಿದ್ರೆ ನೀವು ಬೀಗ್ರೂರು ಆಗ್ಬಿಟ್ರಿ So, this was the concept of the relationship is crystallized by the legislature in their wisdom, finding out what may be the difficulties that the adopted child would face in the case of the other spouse denying to accept the relationship. So, the legal embargo on one hand and legal obligation on the other hand. The legal obligation is whether you want it or not the adopted child will have to call the other spouse as a mother or a father that's the way that it has to be done so assuming that you know gurraj has adopted the uh, the plaintiff and trial court has given a finding to that effect we have, by operation of section 12 applying the principles of section 12 the child becomes the ಲೀಗಲ್ ರೆಪ್ರೆಸೆಂಟೇಟಿವ್ ಆಫ್ ಡಿಸೀಸ್ ರಮಾಮನಿ ಆಸ್ವೆಲ್ ಸೊ ಫಿಫ್ಟೀನ್ ನಲ್ಲಿ ಇವನ್ ಉಳ್ಕೊಂಡ್ಬಿಟ್ರೆ ಏರ್ಸಿದ್ದಾಗ ವಾಪಸ್ ಹೋಗಲ್ಲ ಅಲ್ಲಿ ತಂದೆ ಮನೆ ಕಡೆಗೆ ಗಂಡನ ಮನೆ ಕಡೆಗೆ ಹೋಗೋದಿಲ್ಲ ತಂದೆ ಮನೆ ಕಡೆಗಾಗ್ಲಿ ಗಂಡನ ಮನೆ ಕಡೆಗಾಗಲಿ ಹೋಗೋದಿಲ್ಲ ಏರ್ಸಿದ್ಬಿಟ್ರೆ ಏರ್ಸ್ ಇಲ್ಲದೆ ಇದ್ದಾಗ ಯಾರ ಕಡೆಯಿಂದ ಬಂತು ಅವ್ರ ಕಡೆಗೆ ವಾಪಸ್ ರಿವರ್ಸ್ ಆಗುತ್ತೆ ಇಲ್ಲಿ ಬಿ ಪ್ಲೇಂಟಿಫೀಸ್ as uh, the legal representative of deceased ramamani then 15 argument also doubt let me see let me write a good judgment I will only take it that Bhakuma add the, the paper ready and reply on behalf of the appellant. That will suffice, no? <laughs> Don't worry. Don't worry. I understand all that. Uh, memos with the citations filed on the filed by the parties is taken and record. Desert for frauds. Yes, please. 45. I'll come back by two o'clock, two thirty, sir. It is one fifty-four. Let me go back. One fifty-four. No, I have sat for more than three hours. Yes, please.